ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನವರಾತ್ರಿ ಹಬ್ಬ ನಮಗೇನೇನು ಬಂದೇ ಬಿಡ್ತು. 3ನೇ ತಾರೀಕು ಗುರುವಾರ ನವರಾತ್ರಿ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಈಗಾಗಲೇ ನಾನು ನಿಮಗೆ ಕಳಸ ಘಟ ಸ್ಥಾಪನೆ ಬಗ್ಗೆ, ಬಣ್ಣ ಮತ್ತು ಪ್ರಸಾದ, ಹೂವು ಇದೆಲ್ಲದ್ರ ಬಗ್ಗೆನೂ ಕೂಡ ನಿಮಗೆ ಬನ್ನಿ ಮರದ ಪೂಜೆ ಪ್ರತಿಯೊಂದರ ಬಗ್ಗೆನೂ ನಾನು ಈಗಾಗಲೇ ಮಾಹಿತಿ ಕೊಟ್ಟಿದ್ದೇನೆ. ಇವತ್ತು ನಾನು ನಿಮಗೆ 9 ದಿವಸಗಳು ಕೂಡ ನಾವು ಯಾವ ರೀತಿ ಸಂಪೂರ್ಣವಾಗಿ ಪೂಜೆ ಮಾಡಬೇಕು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ನಾವು ಮೊದಲು ಪೀಠದ ಸಿದ್ಧತೆ ಮಾಡ್ಕೋಬೇಕು. ಈಗಾಗಲೇ ನಿಮಗೆ ಕಳಸದ ಘಟಸ್ಥಾಪನೆಯಲ್ಲಿ ಕಳಸದೊಳಗೆ ಏನೆಲ್ಲ ವಸ್ತುಗಳನ್ನು ಹಾಕಬೇಕು ಅಂತ ತಿಳಿಸ್ಕೊಟ್ಟಿದ್ದೇನೆ. ಹಸುವಿನ ಗಂಜಲ, ಗಂಗಾಜಲ ಮತ್ತು ಅರಿಶಿಣ, ಕುಂಕುಮ, ಒಂದು ಸ್ವಲ್ಪ ರೋಸ್ ವಾಟರ್, ಹಾಗೆ ಒಂದು ಬೆಳ್ಳಿ ಕಾಯಿನ್ ಅಥವಾ ಒಂದು 5 ರುಪೀಸ್ ಕಾಯಿನನ್ನು ಹಾಕಿ ಒಂದು ಸಂಕಲ್ಪ ಮಾಡಿಕೊಂಡು 5 ವಿಳೆದೆಲೆ ಮತ್ತು ಒಂದು ಬೇವಿನ ಸೊಪ್ಪನ್ನು ಸ್ವಲ್ಪ ಮಟ್ಟಿಗೆ ಇಟ್ಟು ಒಂದು ಕಾಯಿಯನ್ನು ಸಂಕಲ್ಪ ಮಾಡಿ ಇಟ್ಟು ಅದಕ್ಕೆ ಒಂದು ಮುಖ ಪದ್ಮವನ್ನು ಹಾಕಿ ಕಳಸ ಸ್ಥಾಪನೆ ಮಾಡ್ಕೋಬೇಕು.
ಇನ್ನು ಕಳಸಘಟ ಸ್ಥಾಪನೆಯ ಪೂಜಾ ಸಮಯ ಈಗಾಗಲೇ ನಾನು ತಿಳಿಸ್ಕೊಟ್ಟಿರುವ ಹಾಗೆ ಬ್ರಾಹ್ಮಿ ಮುಹೂರ್ತದಲ್ಲಿ 4:40 5:25, ಅದು ತಪ್ಪಿದ್ದಲ್ಲಿ ನಮಗೆ 6:13 7:42 ನಮಗೆ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ಕೂಡ ನೀವು ಕಳಸಘಟ ಸ್ಥಾಪನೆ ಮಾಡ್ಕೋಬೋದು. ಹಾಗೆ ಅಮೃತ ಕಾಲ, ಅಭಿಜಿನ್ ಮುಹೂರ್ತ ಎಲ್ಲದ್ರ ಬಗ್ಗೆಯೂ ಕೂಡ ಮಾಹಿತಿ ಕೊಟ್ಟಿದ್ದೇನೆ. ಆ ಒಂದು ವಿಡಿಯೋವನ್ನು ನೀವು ನೋಡಬಹುದು.
ಹಾಗೆಯೇ ನಾನು ನಿಮಗೆ ಇವತ್ತು ಯಾವ ಬಣ್ಣದ ಬ್ಲೌಸ್ ಪೀಸನ್ನು ಹಾಕಬೇಕು ಅಂತಲೂ ಕೂಡ ಮಾಹಿತಿ ಕೊಡ್ತಾ ಇದ್ದೇನೆ. ನಿಮಗೆ ಕಾಣಿಸ್ತಾ ಇರ್ಬೋದು, ನಾನು 9 ಅವತಾರಗಳ ಅಮ್ಮನವರ ಒಂದು ಗೊಂಬೆಗಳನ್ನು ಇಟ್ಟಿದ್ದೇನೆ. ಮಣ್ಣಿನ ಗೊಂಬೆಗಳು ಇವು. ನಾನು ಇಷ್ಟನ್ನೇ ತೆಗೆದುಕೊಂಡಿರೋಂಥದ್ದು. ಇದು 9 ಅವತಾರಗಳಿರುವಂಥ ಮಣ್ಣಿನ ಗೊಂಬೆಗಳು. ನಿಮಗೆ ಬೇಕಿದ್ದಲ್ಲಿ ನೀವು ಇನ್ನೂ ತುಂಬ ಅವತಾರಗಳಲ್ಲಿ ಏನಪ್ಪ ಅಂತಂದರೆ ಸೀತಾರಾಮ ಕಲ್ಯಾಣ ಅಂತ ಹೀಗೆ ಸಾಕಷ್ಟು ಒಂದು ಥಾಟ್ಸ್ ಇಟ್ಕೊಂಡು ನೀವು ಒಂದು ಗೊಂಬೆಗಳನ್ನು ನೀವು ತೆಗೆದುಕೋಬೋದು. ನಾನು ಇಷ್ಟನ್ನೇ ತೆಗೆದುಕೊಂಡಿರೋದು. ಆದರೆ ಇವತ್ತಿನ ಒಂದು ವಿಡಿಯೋದಲ್ಲಿ ಪಟ್ಟದ ಗೊಂಬೆ ಮಿಸ್ ಆಗಿದೆ. ಆ ಒಂದು ಪಟ್ಟದ ಗೊಂಬೆ ಇದ್ದರೆ ತುಂಬಾ ಒಳ್ಳೆಯದು. ಹಾಗೆ ನೋಡಿ, ಈಗ ನಾವು ಮಡ್ಲಕ್ಕಿ ಅಂತ ಬಂದಾಗ ನಾನು ಮಡ್ಲಕ್ಕಿ ಅಂತ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ತೆಗೆದುಕೊಳ್ಳಿ, ಹಾಗೆ ಒಂದು ಬ್ಲೌಸ್ ಪೀಸು, ಆಮೇಲೆ ಒಂದು ಬಳೆ, ಒಂದು ಡಜನ್ ಬಳೆ, ಎಲೆ ಅಡಿಕೆ, ಬಾಳೆಹಣ್ಣು, ಅರಿಶಿಣದ ಕೊಂಬು, ಹಾಗೆಯೇ ದಕ್ಷಿಣೆ, ಅದರ ಜೊತೆಯಲ್ಲಿ ಅರಿಶಿಣ ಕುಂಕುಮ ಜೊತೆಲಿ ಒಂದು ಬಾಗಿಣದ ಸಾಮಾನು, ಒಂದು ಒಣ ಕೊಬ್ಬರಿಯಲ್ಲಿ ಖರ್ಜೂರ, ಇಷ್ಟನ್ನು ನೀವು ಅಮ್ಮನವರ ಒಂದು ಬಲಭಾಗದಲ್ಲಿ ಇಡಬೇಕಾಗುತ್ತದೆ. ಇದು ಮಡ್ಲಕ್ಕಿ ನಾನು ಇನ್ನೂ ಒಂದು ಸಂಪೂರ್ಣ ಒಂದು ಕಳಸ ಇಲ್ಲದೇ ಪೂಜೆ ಮಾಡುವಂಥ ವಿಧಾನದಲ್ಲಿ ಒಂದು ಮಾಹಿತಿ ಕೊಡ್ತಾ ಹೋಗ್ತೇನೆ. ಇದಿಷ್ಟು ನೀವು ಮಡ್ಲಕ್ಕಿ ಇಡಲೇಬೇಕಾಗುತ್ತದೆ. ನಾವು ಮೊದಲು ಕಳಸ ಘಟ ಸ್ಥಾಪನೆ ಆದ ನಂತರದಲ್ಲಿ ಅಮ್ಮನವರ ಪ್ರತಿಷ್ಠಾಪನೆ ಮಾಡ್ಕೋಬೇಕಂದ್ರೆ ವಿಗ್ರಹ ಇದ್ದರೆ ನಿಮ್ಮಲ್ಲಿ ಒಂದು ಚಾಮುಂಡೇಶ್ವರಿ ಅಮ್ಮನವರ ವಿಗ್ರಹ ಇದ್ದರೆ ಓಕೆ, ಇಲ್ಲ ಅಂತಂದರೆ ಲಕ್ಷ್ಮೀ ಅಮ್ಮನವರ ವಿಗ್ರಹನೇ ಇಡ್ಬೋದು. ನಾನು ನಮ್ಮ ಮನೆ ದೇವರ ಒಂದು ಚಾಮುಂಡೇಶ್ವರಿ ವಿಗ್ರಹ ಇಟ್ಟಿದ್ದೇನೆ, ಜೊತೆಯಲ್ಲಿ ಗಣಪತಿ ವಿಗ್ರಹವನ್ನು ಇಟ್ಟಿದ್ದೇನೆ. ಗಣಪತಿ ವಿಗ್ರಹಕ್ಕೆ ನಾವು ಗರಿಕೆಯನ್ನು ಇಟ್ಟು ಹಾಗೆ ಒಂದು ಪ್ರಸಾದ ಬೆಲ್ಲ ಅಥವಾ ಒಂದು ಖರ್ಜೂರವನ್ನು ಇಟ್ಟು ನಮಸ್ಕಾರ ಮಾಡಿಕೊಂಡು ಒಂದು ಸಂಕಲ್ಪ ಮಾಡ್ಕೋಬೇಕು. ನನಗೆ 9 ದಿವಸಗಳು, ಅದರ ಜೊತೆಲಿ ವಿಜಯದಶಮಿ, ಈ 10 ದಿವಸಗಳು ಕೂಡ ನನಗೆ ಯಾವುದೇ ವಿಘ್ನಗಳು ಬರ್ದೇನೆ ನಾನು ಈ ನವರಾತ್ರಿ ಹಬ್ಬವನ್ನು ಆಚರಣೆ ಮಾಡಬೇಕು ಅಂತೇಳಿ ನಿಮ್ಮ ಸಂಕಲ್ಪವನ್ನು, ಆಮೇಲೆ ನಿಮ್ಮ ಕೋರಿಕೆ ಏನಿರುತ್ತೋ ಕೇಳಿಕೊಂಡು ಊದ್ಬತ್ತಿಯನ್ನು ಬೆಳಗಿ ಒಂದು ನಮಸ್ಕಾರ ಮಾಡಿಕೊಂಡು ಅಕ್ಷತೆಯನ್ನು ಹಾಕಿ ನಂತರದಲ್ಲಿ ನೀವು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತೆ. ನೋಡಿ, ಸಿದ್ಧತೆಯಿಂದ ಬಂದಾಗ ಅಖಂಡ ದೀಪಾರಾಧನೆ ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ. ಹಾಗೆ ಇದರ ಜೊತೆಲಿ ಮಣ್ಣಿನ ದೀಪಾರಾಧನೆ ಬಗ್ಗೆನೂ ಕೂಡ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಯಾವುದು ಸೂಕ್ತ ಅನಿಸುತ್ತೋ ಅದೇ ರೀತಿ ನೀವು ದೀಪ ಸಿದ್ಧತೆ ಮಾಡ್ಕೋಬೋದು. ನಾನಿವತ್ತು ಬೆಳಗೋದಕ್ಕೋಸ್ಕರ 2 ತುಪ್ಪದ ದೀಪವನ್ನು ಸಿದ್ಧತೆ ಮಾಡ್ಕೊಂಡಿದ್ದೇನೆ. ನೀವು ಬೆಲ್ಲದ ದೀಪಾರಾಧನೆ ಮಾಡ್ಬೋದು, ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಸಹ ಮಾಡ್ಬೋದು. ನಾನು ಸರಳವಾಗಿ ಮೊದಲನೇ ದಿವಸದಲ್ಲಿ ಸ್ವಲ್ಪ ಇವೆಲ್ಲ ಸಿದ್ಧತೆ ಮಾಡ್ಕೊಳ್ಳೋದು ಕಷ್ಟ ಆದಾಗ ನಾವು ಒಂದು 2 ತುಪ್ಪದ ದೀಪವನ್ನು ಹಚ್ಚಿಡ್ಬೋದು. ಇನ್ನು ಪ್ರಸಾದ ಅಂತ ಬಂದಾಗ ನಾನು ಸಕ್ಕರೆ ಪೊಂಗಲನ್ನು ಮಾಡಿದ್ದೇನೆ. ಮೊದಲನೇ ದಿವಸ ಪ್ರಸಾದ ಅಂತ ಬಂದಾಗ ಬೂಂದಿ ಲಾಡನ್ನು ಇಡ್ಬೋದು ಅಥವಾ ಸಕ್ಕರೆ ಪೊಂಗಲನ್ನು ಸಹ ಮಾಡ್ಬೋದು. ನಾನು ಸಕ್ಕರೆ ಪೊಂಗಲು ಜೊತೆಯಲ್ಲಿ ಎಲೆ ಅಡಿಕೆ, ಬಾಳೆಹಣ್ಣು, ತಾಂಬೂಲವನ್ನು ಸಹ ಇಟ್ಟಿದ್ದೇನೆ. ಇದಿಷ್ಟು ಮೊದಲನೇ ದಿವಸದ ಸಿದ್ಧತೆಗಳು. ನಂತರದಲ್ಲಿ ನೋಡಿ, ಒಂದು ಕಾಯಿಯನ್ನು ನೀವು ಸಂಕಲ್ಪ ಮಾಡಿಕೊಳ್ಳೇಬೇಕು. ಆಮೇಲೆ ಅಮ್ಮನವರ ಒಂದು ಪುಸ್ತಕಗಳು, ಶ್ರೀದೇವಿ ಪುರಾಣ ಆಗಿರ್ಬೋದು, ಶ್ರೀದೇವಿ ಮಹಾತ್ಮೆ, ಹಾಗೆಯೇ ದುರ್ಗಾ ಕವಚ, ದುರ್ಗಾ ಸಪ್ತಶತಿ, ನೀವೇನೆಲ್ಲ ಅವತ್ತಿನ ದಿವಸದಾಗೆ. ಆಮೇಲೆ ಅದ್ರ ಜೊತೆಯಲ್ಲಿ ಅವತ್ತವತ್ತಿಗೆ ತಕ್ಕಂತೆ ಈಗ ಗುರುವಾರ ಅಂದರೆ ರಾಯರ ಒಂದು ಅಷ್ಟೋತ್ತರ ಹೇಳ್ಕೊಳ್ಳೋದಂಥದ್ದಾಗಿರ್ಬೋದು. ಅವತ್ತಿನ ದಿವಸಕ್ಕೆ ನೀವು ಪ್ರತಿ ದಿವಸ ಶುಕ್ರವಾರ ಬಂತಂದರೆ ಅಮ್ಮನವರ ಅಷ್ಟೋತ್ತರ ಹೇಳ್ಕೊಳ್ಳೋವಂಥದ್ದು, ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳೋಂಥ ಆ ಬುಕ್ಕುಗಳನ್ನೆಲ್ಲ ನೀವು ಜೋಡಣೆ ಮಾಡಿ ಇಟ್ಕೋಬೋದು. ನೋಡಿ, ಅದ್ರ ಜೊತೆಲಿ ಧಾನ್ಯ ಬೆಳೆಯುವ ವಿಧಾನವನ್ನು ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಅದನ್ನು ಸಹ ನೀವು ಸಿದ್ಧತೆ ಮಾಡಿ ನೀವು ಅಮ್ಮನವರ ಪಕ್ಕದಲ್ಲಿ ಇಡಬೇಕಾಗುತ್ತದೆ. ಹಾಗೆ ನಾವು ಮೊದಲು ಪೂಜೆ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಅಖಂಡ ದೀಪಾರಾಧನೆ ಮಾಡಿ ನಾವು ಪ್ರಾರಂಭ ಮಾಡಬೇಕಾಗುತ್ತದೆ. ಇನ್ನು ಅಮ್ಮನವರಿಗೆ ಒಂದು ಬ್ಲೌಸ್ ಪೀಸ್ ಅಂತ ಬಂದಾಗ ಆದಷ್ಟು ಹಸಿರು, ಆಮೇಲೆ ಹಳದಿ ಬಣ್ಣ, ಹಾಗೇನೆ ಅದ್ರ ಜೊತೆಲಿ ಕೆಂಪು, ಆಮೇಲೆ ಗುಲಾಬಿ ಬಣ್ಣ, ಈ 4 ಬಣ್ಣಗಳಲ್ಲಿ ಒಂದು ಬ್ಲೌಸ್ ಪೀಸನ್ನು ನೀವು ತೆಗೆದುಕೊಂಡು ಬಂದು ದಿನ ಒಂದು ಕಳಸ ಘಟ ಸ್ಥಾಪನೆ ಮಾಡ್ಕೋಬೋದು. ಈಗ ಕೆಲವೊಬ್ರು ಏನಾಗುತ್ತೆ ಅಂತಂದರೆ ಗೊಂಬೆ ಕೂರಿಸಿರ್ತಾರೆ, ಅಲ್ಲಿ ಒಂದು ಕಳಸವನ್ನು ಇಟ್ಟಿರ್ತಾರೆ. ಆ ಕಳಸದಲ್ಲಿ ಅವ್ರು ಏನು ಮಾಡ್ತಾರೆ ಅಂದರೆ ದಿನನಿತ್ಯ ಒಂದೊಂದು ಬಣ್ಣದ ಸೀರೆಯನ್ನು ಉಡಿಸ್ತಾರೆ, ಇಲ್ಲಾಂದರೆ ಬ್ಲೌಸ್ ಪೀಸಲ್ಲೇ ಸೀರೆ ರೀತಿಯಲ್ಲಿ ಉಡಿಸಿ ಅವರು ಪೂಜೆಯನ್ನು ಮಾಡ್ಕೊಳ್ತಾ ಇರ್ತಾರೆ. ಆದರೆ ನಾವು ಕಳಸ ಘಟ ಸ್ಥಾಪನೆ ಏನು ಮಾಡಿರ್ತೀವೋ ಆ ಕಳಸವನ್ನು ಕದಲ್ಸೋದಕ್ಕೆ ಬರೋದಿಲ್ಲ. ಹಾಗಾಗಿ ಪರ್ಮನೆಂಟಾಗಿ ನಾವು 10 ದಿವಸಗಳು ಕೂಡ ಒಂದೇ ಬ್ಲೌಸ್ ಪೀಸನ್ನು ಇಡಬೇಕಾಗಿರೋದ್ರಿಂದ ನಾನು ತಿಳಿಸಿರುವ ಬಣ್ಣಗಳಲ್ಲಿ ಒಂದು ಬಣ್ಣದ ಬ್ಲೌಸ್ ಪೀಸನ್ನು ಹಾಕಿ ಇಡಬಹುದು. ಈಗ ನೋಡಿ, ಹಾಗೇನೆ ಒಂದು ಕಾಯಿಯನ್ನು ಸಂಕಲ್ಪ ಅಂತ ತೆಗೆದುಕೋಬೇಕು. ಆ ಕಾಯಿಯನ್ನು ನೀವು ಅಮ್ಮನವರ ಬಳಿ ಕೇಳ್ಕೊಳ್ಳಿ, ನನಗೆ ಯಾವುದೇ ರೀತಿಯ ಒಂದು ಮುಟ್ಟಿನ ಸಮಸ್ಯೆ ಆಗಿರ್ಬೋದು ಅಥವಾ ಯಾವುದೋ ರೀತಿಯ ಒಂದು ಸೂತಕ ಏನೋ ವಿಘ್ನಗಳು ಬಾರದೇ ಇರೋ ರೀತಿಯಲ್ಲಿ ನಾನು 10 ದಿವಸಗಳು ನಾನು ಪೂಜೆ ಮಾಡಬೇಕು ಅಂತ ಕೇಳಿಕೊಂಡು ಅಮ್ಮನವರ ಪಕ್ಕದಲ್ಲಿ ಆ ಕಳಸದ ಅಂದರೆ ಕಳಸದ ಪಕ್ಕದಲ್ಲಿ ನೀವು ಆ ಕಾಯಿಯನ್ನು ಇಡಬೇಕು ಅಂತ ಸಂಕಲ್ಪ ಮಾಡಿಕೊಂಡು, ನಂತರದಲ್ಲಿ ನಾವು ಏನು ಧಾನ್ಯ ಪೂಜೆಗೆ ಅಂತೇಳಿ ನಾವು ಸಿದ್ಧತೆ ಮಾಡ್ಕೊಂಡಿರ್ತೀವೋ ಅದಕ್ಕೆ ಗೆಜ್ಜೆ ವಸ್ತ್ರವನ್ನು ಹಾಕಿ ಆ ಒಂದು ಊದ್ಬತ್ತಿಯನ್ನು ಬೆಳಗ್ಗೆ ಒಂದು ಹೂವನ್ನು ಇಟ್ಟು ಅಕ್ಷತೆಯನ್ನು ಹಾಕಿ ಊದ್ಬತ್ತಿಯನ್ನು ಬೆಳಗ್ಗೆ ನಂತರದಲ್ಲಿ ನೀವೇನು ಧಾನ್ಯಗಳು ಸಿದ್ಧತೆ ಮಾಡ್ಕೊಂಡಿರ್ತೀರೋ 9 ಧಾನ್ಯಗಳಾಗಿರ್ಬೋದು ಅಥವಾ ಆ ಒಂದು 3 ರೀತಿಯದಾಗಿರ್ಬೋದು, 1 ರೀತಿಯದ್ದಾಗಿರ್ಬೋದು, ನಿಮಗೆ ಯಾವುದು ಆ ಸಮಯದಲ್ಲಿ ಸಿಗುತ್ತೋ ಧಾನ್ಯಗಳು ಅದನ್ನೆಲ್ಲವನ್ನು ಕೂಡ ನೀವು ಇಂದಿನ ದಿವಸವೇ ನೆನೆಸಿಟ್ಬಿಟ್ಟು ನೀವು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಹಾಕಬೇಕಾಗತ್ತೆ. ನಾನು ಗೋಧಿ ಮತ್ತು ಸ್ವಲ್ಪ ಮಟ್ಟಿಗೆ ಭತ್ತವನ್ನು ತೆಗೆದುಕೊಂಡಿದ್ದೇನೆ, ಅದನ್ನು ನಾನಿವಾಗ ಅದರೊಳಗೆ ಹಾಕ್ತಾ ಇದ್ದೇನೆ. ಅದಿಷ್ಟು ಹಾಕಿದ ನಂತರದಲ್ಲಿ ನೋಡಿ, ಒಂದು ಸ್ವಲ್ಪ ಮಟ್ಟಿಗೆ ಅದರ ಮೇಲೆ ಮಣ್ಣನ್ನು ಹಾಕಬೇಕು. ತುಂಬ ಹಾಕೋದಕ್ಕೆ ಹೋಗಬೇಡಿ, ಸ್ವಲ್ಪ ಮಟ್ಟಿಗೆ ಮಣ್ಣನ್ನು ಹಾಕಿ ನಂತರದಲ್ಲಿ ನೀರನ್ನು ಚುಮುಕ್ಸ್ಬೇಕು ಅಷ್ಟೇನೇನೆ. ತುಂಬ ನೀರನ್ನು ಹಾಕೋದಕ್ಕೆ ಹೋಗಬೇಡಿ, ಯಾಕಂದರೆ ತಳದಲ್ಲಿ ಒಂದು ನಾವು ನೀರು ನಿಂತ್ಕೊಂಡಾಗ ಅದು ಬೆಳೆ ಬರೋದಿಲ್ಲ, ಕೊಳ್ತೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ನೀರನ್ನು ಚಿಮುಕಿಸ್ತಾ ಇರಬೇಕಷ್ಟೇ. ದಿನನಿತ್ಯನೂ ಅಷ್ಟೇ, ಒಂದು ಹೂವನ್ನು ಇಟ್ಟು ಅರಿಶಿನ ಕುಂಕುಮವನ್ನು ಹಚ್ಚಿ ಒಂದು ಊದ್ಬತ್ತಿಯನ್ನು ಬೆಳಗ್ಗೆ ನಿಮ್ಮ ಸಂಕಲ್ಪ ಕೇಳ್ಕೊಳ್ಳೋದು. ಇಷ್ಟೇ ಮಟ್ಟಿಗೆ ಈ ಧಾನ್ಯ ಎಷ್ಟರ ಮಟ್ಟಿಗೆ ಬೆಳವಣಿಗೆ ಆಗುತ್ತೋ, ಎಷ್ಟು ಚೆನ್ನಾಗಿ ಬೆಳವಣಿಗೆ ಆಗ್ತಾ ಹೋಗುತ್ತೋ ಅಷ್ಟು ನಮ್ಮ ಮನೆ ಯಾವಾಗಲೂ ಕೂಡ ಸಮೃದ್ಧಿಯಾಗಿರುತ್ತೆ. ಆ ಒಂದು ಸಾಂಕೇತಿಕವಾಗಿ ನಾವು ಈ ಧಾನ್ಯವನ್ನು ಬೆಳಿತೇವೆ. ಇದು ಕೂಡ ನವರಾತ್ರಿಯಲ್ಲಿ ತುಂಬ ವಿಶೇಷವಾದದ್ದು. ನಾವು ಕಳಸ ಘಟಸ್ಥಾಪನೆಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೇವೋ ಈ ಒಂದು ಧಾನ್ಯ ಬೆಳೆಗೆ ಕೂಡ ನಾವು ಅಷ್ಟೇ ಪ್ರಾಮುಖ್ಯತೆ ಕೊಡಬೇಕಾಗುತ್ತದೆ. ನಂತರದಲ್ಲಿ ನೋಡಿ, ಕೆಂಪಾರತಿಗೆ ಅಂತ ಸಿದ್ಧತೆ ಮಾಡ್ಕೋಬೇಕು. ಇದು ದಿನನಿತ್ಯ ಸಿದ್ಧತೆ ಮಾಡ್ಕೋಬೇಕು. ರಾತ್ರಿಯ ಸಮಯದಲ್ಲಿ ಇದು ಬೆಳಗುವಂಥದ್ದು. ಹಾಗಾಗಿ ನೀವು ಪೂಜೆಲ್ಲ ಆದ ಮೇಲೆ ನಿಧಾನಕ್ಕೂ ಕೂಡ ನೀವು ಇದನ್ನು ಸಿದ್ಧತೆ ಮಾಡಿ ಇಟ್ಕೋಬೋದು. ಇದಿಷ್ಟು ನೀವು ಪೂಜೆಗೆ ಮಾಡಿಕೊಳ್ಳಬೇಕಾಗಿರುವಂಥ ಸಿದ್ಧತೆಗಳು. ನಾನು ಇವತ್ತು ಈಗಾಗಲೇ ನಿಮಗೆ ಹೇಳಿದಾಗೆ ನಾನು ಪಟ್ಟದ ಗೊಂಬೆ ಒಂದು ಮಿಸ್ ಆಗಿದೆ. ಒಂದು ಏನಪ್ಪ ಅಂದರೆ ಒಂದು ವೈಯಕ್ತಿಕ ಕಾರಣಗಳಿಂದ ಆ ಒಂದು ಪಟ್ಟದ ಗೊಂಬೆ ಇಡೋದಕ್ಕೆ ಆಗಿರಲಿಲ್ಲ. ಸೊ ಹಾಗಾಗಿ ನಾನು ಮುಂದಿನ ವರ್ಷ ಖಂಡಿತವಾಗ್ಲೂ ಪಟ್ಟದ ಗೊಂಬೆ ಸಮೇತ ನಿಮಗೆ ಪೂಜೆ ವಿಧಾನವನ್ನು ತಿಳಿಸ್ಕೊಡ್ತೇನೆ. ಹಾಗೆ ಒಂದು ನಿಂಬೆಹಣ್ಣನ್ನು ನಾವು ಒಂದು ಸಂಕಲ್ಪ ಮಾಡಿ ಇಡಬೇಕಾಗುತ್ತದೆ. ನೋಡಿ, ಈ ನಿಂಬೆಹಣ್ಣನ್ನು ನಾವು ಯಾವ ಕಾರಣಕ್ಕೋಸ್ಕರ ನಾವು ಇಡಬೇಕಪ್ಪ ಈ ಪೂಜೆ ಸಮಯದಲ್ಲಿ ಅಂತಂದರೆ, ಲಕ್ಷ್ಮೀ, ಸರಸ್ವತಿ, ದುರ್ಗಾ ಮಾತೆ ಅಮ್ಮನವರ ನಾವು ಪೂಜೆ ಮಾಡ್ತಾ ಇರ್ತೇವೆ. ಅವರ ಒಂದು ಸಾಂಕೇತಿಕವಾಗಿ ನಾವು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಪುಸ್ತಕಗಳನ್ನು ಕೂಡ ಓದ್ತಾ ಇರ್ತೇವೆ. ಅಂದರೆ ದೇವಿ ಪುರಾಣವನ್ನು ನಾವು ಓದುವಂಥ ಸಂದರ್ಭದಲ್ಲಿ ಮನಸ್ಸಿನಲ್ಲಿ ಯಾವುದೇ ರೀತಿಯ ಕೆಟ್ಟ ಭಾವನೆಗಳು ಬರಬಾರ್ದು, ಉದ್ವೇಗಕ್ಕೆ ಒಳಗಾಗಬಾರದು, ಶಾಂತವಾಗಿ ಪೂಜೆಯನ್ನು ಮಾಡಬೇಕು, ಸಿಟ್ಟನ್ನು ಮಾಡ್ಕೋಬಾರ್ದು. ಆ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಈ ಒಂದು ನಿಂಬೆಹಣ್ಣನ್ನು ಇಟ್ಟಿರ್ತೇವೆ. ನಿಂಬೆಹಣ್ಣು ಇಡೋದ್ರಿಂದ ನಮ್ಗೆ ಇಷ್ಟೆಲ್ಲವೂ ಕೂಡ ಸಿದ್ಧಿ ಆಗ್ತಾ ಹೋಗುತ್ತದೆ. ಅಂದರೆ ತುಂಬ ನಾವು ಶಾಂತವಾಗಿ ಪೂಜೆಯನ್ನು ಮಾಡ್ತೇವೆ. 10 ದಿವಸಗಳು ಕೂಡ ಯಾವುದೇ ರೀತಿಯ ತೊಂದರೆಗಳು ಆಗೋದಿಲ್ಲ. ನೋಡಿ, ಇದಿಷ್ಟು ಸಿದ್ಧತೆಗಳು ನಿಮಗೆ ಕಾಣಿಸ್ತಾ ಇರ್ಬೋದು. ನಾನು 9 ಅಮ್ಮನವರ ವಿಗ್ರಹ ಇಟ್ಟಿದ್ದೇನೆ, ಜೊತೆಯಲ್ಲಿ ಒಂದು ಮಧ್ಯದಲ್ಲಿ ದುರ್ಗಾ ಮಾತಾ ವಿಗ್ರಹವನ್ನು ಕೂಡ ಇಟ್ಟಿದ್ದೇನೆ. ಇದಿಷ್ಟು ನಾನು ಸಿದ್ಧತೆ ಮಾಡ್ಕೊಂಡಿರುವಂಥದ್ದು. ಈಗ ನಂತರದಲ್ಲಿ ನೀವು ಏನು ಮಾಡಬೇಕು ಅಂತಂದರೆ, ಮೊದಲು ನಾವು ಊದ್ಬತ್ತಿಯನ್ನು ಬೆಳಗ್ಗೆ ಒಂದು ಸ್ವಲ್ಪ ಅಕ್ಷತೆ ಹೂವನ್ನು ನೀವು ಅಮ್ಮನವರ ಬಳಿ ಇಟ್ಟು, ಅಂದರೆ ಅಮ್ಮನವರ ಎದುರುಗಡೆ ನೀವು ಒಂದು ವಿಗ್ರಹ ಇಟ್ಟಿರ್ತೀರಿ. ಆ ವಿಗ್ರಹಕ್ಕೆ ನೀವು ಮೊದಲೇ ದಿವಸದಲ್ಲಿ ನೀವು ಒಂದು ಅಭಿಷೇಕವನ್ನು ಮಾಡ್ಕೊಳ್ಳಿ. ಮೊದಲೇ ದಿವಸದಲ್ಲಿ ಅಭಿಷೇಕವನ್ನು ಮಾಡಿಕೊಂಡು ನಂತರದಲ್ಲಿ ನೀವು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಇನ್ನು ಅಭಿಷೇಕ ದಿನನಿತ್ಯನೂ ಮಾಡ್ಬೋದಂತ ನೀವು ಕೇಳ್ಬೋದು. ಖಂಡಿತವಾಗ್ಲೂ ನೀವು ಅಮ್ಮನವರ ವಿಗ್ರಹಕ್ಕೆ ಅಭಿಷೇಕ ಮಾಡ್ಕೋಬೋದು, ತೊಂದರೆ ಇಲ್ಲ. ಇಲ್ಲ ಅಂತಂದರೆ ಒಮ್ಮೆ ಮಾತ್ರ ಮೊದಲೇ ದಿವಸದಲ್ಲಿ ಮಾಡಿ ನೀವು ಒಂದು ಘಟಸ್ಥಾಪನೆ ಮಾಡಿದ ನಂತರದಲ್ಲಿ ನೀವು ಯಾವುದನ್ನೂ ಕೂಡ ತೆಗೆಯೋದಕ್ಕೆ ಹೋಗಬೇಡಿ, ಎಲ್ಲವೂ ಕೂಡ ಹಾಗೇನೇ ಇರಬೇಕಾಗುತ್ತದೆ. ನೀವು ಏನಪ್ಪ ಅಂದರೆ ಹೂವನ್ನು ಮಾತ್ರ ಬದಲಾವಣೆ ಮಾಡಬೇಕು, ಅದು ಬಿಟ್ಟು ನೀವು ಬೇರೆ ಏನನ್ನೂ ಕೂಡ ತೆಗೆಯೋದಕ್ಕೆ ಹೋಗಬೇಡಿ. ಕಳಸವನ್ನು ಯಾವುದೇ ಕಾರಣಕ್ಕೂ ಕದಲಿಸಬಾರ್ದು. ಅಮ್ಮನವರು ಘಟಸ್ಥಾಪನೆ ಮಾಡಿರ್ತೇವೆ, ಅಮ್ಮನವರು ಘಟ್ಟದಲ್ಲಿ ಕೂತ್ಕೊಂಡಿರ್ತಾರೆ, ಅಂದರೆ ಪೀಠದ ಮೇಲೆ ಕೂತ್ಕೊಂಡಿರ್ತಾರೆ. ನಾವು ಯಾವುದೇ ಕಾರಣಕ್ಕೂ ಏನನ್ನೂ ಕೂಡ ತೆಗೆಯೋದಕ್ಕೆ ಹೋಗಬಾರ್ದು. ನೋಡಿ, ನಾವು ಮೊದಲು ಊದ್ಬತ್ತಿಯನ್ನು ಬೆಳಗ್ಗೆ, ಧೂಪವನ್ನು ಬೆಳಗ್ಗೆ, ನಂತರದಲ್ಲಿ ನಾವು ಮೊದಲು ಅಷ್ಟೋತ್ತರವನ್ನು ಮಾಡ್ಕೋಬೇಕು. ನಾನು ಯಾಕೆ ಮೊದಲೇ ಅಷ್ಟೋತ್ತರ ಮಾಡ್ಕೋಬೇಕು ಅಂತ ಹೇಳ್ತೇನೆ ಅಂತಂದರೆ, ನೀವು ದುರ್ಗಾ ಅಷ್ಟೋತ್ತರ ಎಲ್ಲ ಮಾಡಿಕೊಂಡು ನಂತರದಲ್ಲಿ ನಿಧಾನವಾಗಿ ಕುಳಿತುಕೊಂಡು ನೀವು ಕಥೆಯನ್ನು ಓದಬೇಕು. ಆ ಕಥೆಯನ್ನು ನೀವು ಅರ್ಥ ಮಾಡಿಕೊಂಡು ಓದಬೇಕು. ಅದು ತುಂಬ ಸಮಯ ಹಿಡಿತದೆ.
ಅಂತಂದರೆ ನಾವು ಒಂದು ದೇವಿ ಕವಚವನ್ನು ನಾವು ಏನಪ್ಪ ಅಂತಂದರೆ ಬಗಳಾಂಬ ದೇವಿಯಲ್ಲಿ ನಮಗೆ 18 ಅಧ್ಯಾಯಗಳಿದ್ದಾವೆ ಅಂದರೆ ಅದನ್ನು ನೀವು ಒಂದು ಡಿವೈಡ್ ಮಾಡ್ಕೊಳ್ಳಿ. ದಿನ ಎರಡೆರಡು 9 ದಿವಸದಲ್ಲಿ ನಿಮಗೆ ಎರಡೆರಡು ಅಧ್ಯಾಯ ಅಂತಂದರೆ 18 ಅಧ್ಯಾಯಗಳು ಮುಗ್ದೋಗುತ್ತೆ. ಆ ಸ್ತೋತ್ರ ಏನಿದೆಯೋ ಅದು ಮಾತ್ರ ನಾವು ಕಂಪಲ್ಸರಿ ಅಷ್ಟು ಸ್ತೋತ್ರಗಳನ್ನು ಹೇಳ್ಕೋಬೇಕು. ಕತೆ ಮಾತ್ರ ಡಿವೈಡ್ ಮಾಡ್ಕೊಳ್ಳಿ. ಹಾಗೆ ದೇವಿ ಪುರಾಣವನ್ನು ಅಷ್ಟೇ ಕೂಡ ನೀವು ಈಗ ಕೆಲವೊಬ್ರು ಏನು ಮಾಡ್ತಾರೆ ಅಂತಂದರೆ ಮೊದಲಿಂದ ನೀವು ಯಾವ ಪದ್ಧತಿ ನಡ್ಕೊಂಡ್ಬಂದಿರ್ತೀರೋ ಅದೇ ಪದ್ಧತಿಯಲ್ಲಿ ನೀವು ಪುಸ್ತಕವನ್ನು ಓದಿ ಅದರ ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈಗ ಕೆಲವೊಬ್ರು ದುರ್ಗಾ ಸಪ್ತಶತಿ ಮತ್ತು ದುರ್ಗಾ ಕವಚವನ್ನು ಮಾತ್ರ ಓದ್ತಾ ಇರ್ತಾರೆ, ಕೆಲವೊಬ್ರು ದೇವಿ ಪುರಾಣ ಓದ್ತಾರೆ. ಭಾಳ ಜನ ಓದುವಂಥದ್ದು ದೇವಿ ಪುರಾಣ. ನಾನು ಕೂಡ ಅಷ್ಟೇನೆ ಬಗಳಾಂಬ ದೇವಿ ಅಂದರೆ ಶ್ರೀದೇವಿ ಮಹಾತ್ಮೆ ಕಥೆಯನ್ನು ಓದ್ತೇನೆ, ಸ್ತೋತ್ರವನ್ನು ಕೂಡ ಹೇಳ್ಕೊಳ್ತೇನೆ, ಹಾಗೆ ದೇವಿ ಪುರಾಣವನ್ನು ಕೂಡ ನಾನು ಹೇಳ್ಕೊಳ್ತೇನೆ, ದುರ್ಗಾ ಕವಚವನ್ನು ಓದ್ಕೊಳ್ತೇನೆ. ಹಾಗಾಗಿ ನಿಮಗೆ ಯಾವುದು ನಿಮಗೆ ಸೂಕ್ತ ಅನಿಸುತ್ತೋ, ನಿಮ್ಮ ಮನಸ್ಸಿಗೆ ಯಾವ್ದು ಖುಷಿ ಕೊಡುತ್ತೋ ನೀವು ಅದನ್ನೇ ಓದ್ಕೊಳ್ಳಿ. ಬೇರೆ ಯಾರು ಏನೋ ಮಾಡ್ತಾರೆ ಅಂತ ಮಾಡೋದಕ್ಕೆ ಹೋಗಬೇಡಿ, ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂತಂದರೆ ಈ ಪುಸ್ತಕ ಓದುವುದು ಅಷ್ಟು ಬಹುಮುಖ್ಯವಾದದ್ದು. ಅದರ ಜೊತೆಯಲ್ಲಿ ಅರ್ಥ ಮಾಡಿಕೊಂಡು ಓದುವುದು ತುಂಬಾ ಅಂದರೆ ತುಂಬಾ ನಮಗೆ ಅದು ಒಳ್ಳೆಯದಾಗ್ತಾ ಹೋಗುತ್ತದೆ. ಮನಸ್ಸಿನಲ್ಲಿ ಯಾವುದೇ ರೀತಿಯ ಗೊಂದಲ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ, ಯಾರ ಬಗ್ಗೆನೂ ಯೋಚನೆ ಮಾಡಬೇಡಿ. ಶಾಂತವಾಗಿ ಕೂತ್ಕೊಂಡು ನೀವು ಈ ಪುಸ್ತಕವನ್ನು ಓದ್ಕೊಳ್ಳಿ. ಹಾಗೆಯೇ ಓದುವಂಥ ಸಂದರ್ಭದಲ್ಲಿ ಆದಷ್ಟು ದೇವರ ಮುಂದೆ ಕೆಳಗೆ ಒಂದು ಕಪ್ಪು ಕಂಬಳಿಯನ್ನು ಹಾಕಿಕೊಂಡು ಓದುವುದು ತುಂಬ ಒಳ್ಳೆಯದು. ಈಗ ಕಪ್ಪು ಕಂಬಳಿ ಸಿಗದೆ ಹೋದಂಥ ಸಂದರ್ಭದಲ್ಲಿ ಒಂದು ಕಪ್ಪು ಕಂಬಳಿ ನಿಮಗೆ ಗ್ರಂಥಿಗೆ ಶಾಪಲ್ಲಿ ಸಿಕ್ಕೇ ಸಿಗುತ್ತೆ. ಈಗ ನಿಮ್ಗೆ ಕೆಳಗೆ ಕೂತ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂಥ ಸಂದರ್ಭ ಒಂದು ಚೇರ್ ಹಾಕೊಳ್ಳಿ, ಚೇರ್ ಮೇಲೇ ಆ ಒಂದು ಕಂಬಳಿಯನ್ನು ಹಾಕಿಕೊಂಡು ಕುಳಿತುಕೊಂಡು ನೀವು ಪುಸ್ತಕವನ್ನು ಓದ್ಕೋಬಹುದು. ಪುಸ್ತಕವನ್ನೆಲ್ಲ ಓದಿದ ನಂತರದಲ್ಲಿ ನೀವು ಒಂದು ಕಾಯಿಯನ್ನು ಒಡೆದು ಮಂಗಳಾರತಿಯನ್ನು ಮಾಡಿಕೊಂಡು ನೀವು ಪ್ರಸಾದ ಸೇವನೆ ಮಾಡ್ಕೋಬೋದು. ಏನು ಪ್ರಸಾದ ಮಾಡಿರ್ತೀರೋ ಅದೇ ಪ್ರಸಾದ ಸೇವನೆ ಮಾಡ್ಬೋದು. ಆದರೆ ಉಪವಾಸ ಇರುವಂಥವರು ಆದಷ್ಟು ರಾತ್ರಿಯ ಸಮಯದಲ್ಲಿನೇ ಬೆಳಗ್ಗೆ ಪ್ರಸಾದವಾಗಿ ತೆಗೆದುಕೋಬೋದು. ಒಂದು ಸ್ಪೂನಷ್ಟು ಪ್ರಸಾದ ತೆಗೆದುಕೊಳ್ಳಿ, ತೊಂದರೆ ಇಲ್ಲ. ರಾತ್ರಿ ಮಾತ್ರ ನೀವು ಊಟ ಮಾಡ್ಬೋದು. ಇಡೀ ದಿವಸ ನೀವು ಉಪವಾಸವನ್ನು ಆಚರಣೆ ಮಾಡಲೇಬೇಕಾಗುತ್ತದೆ. ನಾವು ಅದನ್ನು ಗಮನದಲ್ಲಿ ಇಟ್ಕೋಬೇಕಾಗುತ್ತದೆ. ಹಾಗೆಯೇ ಮನೇಲೂ ಪೂಜೆ ಮಾಡಿ, ದೇವಸ್ಥಾನಕ್ಕೂ ಸಹ ಹೋಗಿ, ದೇವಸ್ಥಾನದಲ್ಲಿ ದಿನಾ ಒಂದೊಂದು ಅವತಾರದಲ್ಲಿ ಪೂಜೆಯನ್ನು ಮಾಡಿರ್ತಾರೆ. ನಾವು ಮನೇಲಿ ಎಷ್ಟೇ ಪೂಜೆ ಮಾಡಿದ್ರು ಕೂಡ ನಮಗೆ ದೇವಸ್ಥಾನದಲ್ಲಿ ಸಿಗುವ ಶಕ್ತಿ ತುಂಬ ಹೆಚ್ಚಾಗಿರುತ್ತೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಪ್ರತಿನಿತ್ಯ ದೇವಸ್ಥಾನಕ್ಕೆ ಹೋಗಿ ನೀವು ಅಲ್ಲಿ ಕೂಡ ಪೂಜೆ ಮಾಡಿಕೊಂಡು ಮನೆಗೆ ಬನ್ನಿ. ಹಾಗೆ ನೋಡಿ, ಪ್ರಸಾದಕ್ಕೂ ಕೂಡ ನಾವೇನು ಮಂಗಳಾರತಿ ಮಾಡ್ತೀವೋ, ಮಂಗಳಾರತಿ ಮಾಡಿದ್ಮೇಲೆ ಕಾಯಿಗೆ ಎಲ್ಲದಕ್ಕೂ ಕೂಡ ನಾವು ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ನಂತರದಲ್ಲಿ ನಾವು ಪ್ರಸಾದವನ್ನು ತೆಗೆದುಕೋಬೇಕು. ಈ ಕೆಂಪಾರತಿ ಅನ್ನುವಂಥದ್ದು ರಾತ್ರಿಯ ಸಮಯದಲ್ಲಿ ನೀವು ಮಲಗುವುದಕ್ಕಿಂತ ಮುಂಚೆ, ಅಂದರೆ ಊಟಕ್ಕಿಂತ ಮುಂಚೆ ಈ ಕೆಂಪಾರತಿಯನ್ನು ಮಾಡಿ. ಆದರೆ ಯಾವುದೇ ಕಾರಣಕ್ಕೂ ಕೆಂಪಾರತಿ ಮಾಡಿದ ನಂತರದಲ್ಲಿ ಕಳಸವನ್ನು ಕದಲಿಸಬೇಡಿ. ಹಾಗೇನೆ ಕೆಂಪಾರತಿ ಮಾಡಿ ಹಾಗೇ ಇಡಬೇಕು. ಕಾರಣ ಏನಪ್ಪ ಅಂತಂದರೆ ನಾವು ಅಮ್ಮನವ್ರಿಗೆ ಅಲಂಕಾರ ಮಾಡಿ ಪೂಜೆ ಮಾಡಿರ್ತೇವೆ. ಮತ್ತೊಂದು ಮುಖ್ಯವಾದ ಕಾರಣ ಏನಪ್ಪ ಅಂತಂದರೆ ಹೆಣ್ಣು ಮಕ್ಕಳಿಗೆ ಮುಟ್ಟಿನ ಸಮಸ್ಯೆ ತುಂಬ ಇರುತ್ತೆ. ಹಾಗಾಗಿ ನಾವೀಗ ಫಸ್ಟ್ ಡೇ ನಾವು ಏನು ಪೂಜೆ ಮಾಡಿರ್ತೇವೆ, ಫಸ್ಟ್ ಡೇ ಅಂತಲ್ಲ, ಒಂದು 3-4 ದಿವಸ ಪೂಜೆ ಮಾಡಿರ್ತೇವೆ. ನಂತರದಲ್ಲಿ ನಮಗೆ ಗೊತ್ತಿಲ್ಲದೇ ಆ ಒಂದು ಮುಟ್ಟಿನ ಸಮಸ್ಯೆ ಬಂದೇ ಬಿಡುತ್ತೆ. ಹಾಗಾಗಿ ನಾವು ಎಷ್ಟು ದಿವಸ ಪೂಜೆ ಮಾಡಿರ್ತೀವೋ ಅಷ್ಟು ದಿವಸಗಳು ಕೂಡ ನಾವು ಕೆಂಪಾರತಿ ಮಾಡಿದಾಗ, ನಾವು ಈಗ 4 ದಿವಸ ಮಾಡಿ ನೀವು ಕೆಂಪಾರತಿ ಮಾಡಿದ್ದೀರಿ ಅಂತಂದರೆ 4 ದಿವಸಗಳ ಕೂಡ ಫಲ ಸಿಗುತ್ತೆ ನಿಮಗೆ. ಹಾಗಾಗಿ ನಾವು ರಾತ್ರಿಯ ಸಮಯದಲ್ಲಿ ಕೆಂಪಾರತಿ ಮಾಡುವುದು ತುಂಬಾ ಒಳ್ಳೆಯದು. ಇದನ್ನು ನೀವು ಬೆಳಗ್ಗೆ ಸಮಯದಲ್ಲಿ ಬದಲಾವಣೆ ಮಾಡ್ಕೊಳ್ಳಿ. ಹಾಗೆ ಈಗಾಗಲೇ ಹೇಳಿದಾಗೆ ಪ್ರತಿನಿತ್ಯವೂ ಅಷ್ಟೇ ಹೂವನ್ನು ಬದಲಾವಣೆ ಮಾಡ್ಕೋಬೇಕು. ಹೂವನ್ನು ಬದಲಾವಣೆ ಮಾಡಿ ನಂತರದಲ್ಲಿ ಕಳಸಕ್ಕೆ ನೀವು ಮೊದಲು ಅರಿಶಿನ ಕುಂಕುಮವನ್ನು ಹಚ್ಚಿ ಹೊಸ ಹೂವನ್ನು ಇಟ್ಟು ನೀವು ಕೆಂಪಾರತಿಯನ್ನು ಕೂಡ ಹೊಸದಾಗಿ ಸಿದ್ಧತೆ ಮಾಡ್ಕೊಳ್ಳಿ. ಆಮೇಲೆ ದಿನನಿತ್ಯನೂ ಒಂದು 2 ತುಪ್ಪದ ದೀಪವನ್ನು ಹಚ್ಚಿಡಿ, ಇಲ್ಲ ಅಂತಂದರೆ ಬೆಲ್ಲದ ದೀಪ ಹಚ್ಚಿ, ಇಲ್ಲ ಅಂತಂದರೆ ಅಕ್ಕಿ ಹಿಟ್ಟಿನ ದೀಪ ಹಚ್ಚಿ. ನನಗೆ ತುಂಬ ಜನ ಕೇಳ್ತಾರೆ ಮನೇಲಿ ನಿಂಬೆಹಣ್ಣಿನ ದೀಪಾರಾಧನೆ ಮಾಡ್ಬೋದು ಅಂತೇಳಿ. ಖಂಡಿತವಾಗ್ಲೂ ಮಾಡೋದಕ್ಕೆ ಬರೋದಿಲ್ಲ. ನೀವು ಆದಷ್ಟು ದೇವಸ್ಥಾನಕ್ಕೆ ಹೋಗಿ, ಶಕ್ತಿ ದೇವಸ್ಥಾನಗಳಿಗೆ ಹೋಗಿ ನೀವು ಅಲ್ಲಿ ಅಮ್ಮನವ್ರಿಗೆ ನೀವು ನಿಂಬೆಹಣ್ಣಿನ ದೀಪಾರಾಧನೆ ಮಾಡಿ ಬನ್ನಿ. ಮನೆಯಲ್ಲಿ ಮಾತ್ರ ಬೆಲ್ಲದ ದೀಪಾರಾಧನೆ, ಇಲ್ಲಾಂದರೆ ಅಕ್ಕಿ ಹಿಟ್ಟಿನ ದೀಪಾರಾಧನೆ, ಇಲ್ಲಾಂದರೆ ತುಪ್ಪದ ದೀಪ, ಇದಿಷ್ಟನ್ನು ನೀವು ಮಾಡ್ಬೋದು. ಇನ್ನು ದೀಪಕ್ಕೆ ಹಾಕುವಂಥ ಎಣ್ಣೆಯ ಬಗ್ಗೆ ಈಗಾಗಲೇ ತುಂಬಾ ಮಾಹಿತಿ ಕೊಟ್ಟಿದ್ದೇನೆ, 2 ವಿಡಿಯೋ ಮೂಲಕ ಮಾಹಿತಿ ಕೊಟ್ಟಿದ್ದೇನೆ. ಆ ವಿಡಿಯೋವನ್ನು ನೋಡಿ ತುಂಬಾ ಅಂದರೆ ತುಂಬಾ ವಿಷಯಗಳ ತಿಳಿಸ್ಕೊಟ್ಟಿದ್ದೇನೆ. ಹಾಗಾಗಿ ಶಾಂತವಾಗಿ ಇರಬೇಕು ಅಂತಂದರೆ ಯಾವ ರೀತಿ ನಾವು ದೀಪಾರಾಧನೆ ಸಿದ್ಧತೆ ಮಾಡ್ಕೋಬೇಕು ಅಂತ ತಿಳಿಸ್ಕೊಟ್ಟಿದ್ದೇನೆ, ಆ ವಿಡಿಯೋವನ್ನು ನೋಡಿ. ಇದಿಷ್ಟು ನೀವು ದಿನನಿತ್ಯ ಮಾಡುವಂಥದ್ದು. 9 ದಿವಸಗಳು ಕೂಡ ನೀವು ಇಷ್ಟನ್ನೇ ಮಾಡಬೇಕು. ದಿನನಿತ್ಯನೂ ಒಂದೊಂದು ಪ್ರಸಾದವಾಗಿ ಮಾಡಬೇಕಾಗುತ್ತದೆ. ಅಮ್ಮನವ್ರಿಗೆ ನಾವು ಮೊದಲು ಶೈಲಪುತ್ರಿ ಅಮ್ಮನವ್ರನ್ನ ಪೂಜೆ ಮಾಡಿರ್ತೇವೆ ಅಂತಂದರೆ, ಎರಡನೇ ದಿವಸದಲ್ಲಿ ಬ್ರಹ್ಮಚಾರಿಣಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಬ್ರಹ್ಮಚಾರಿಣಿ ಅಮ್ಮನವ್ರಿಗೆ ಇಷ್ಟವಾದಂಥ ಒಂದು ಬೆಲ್ಲದಲ್ಲಿ ಮಾಡಿರುವಂಥ ಒಂದು ಪ್ರಸಾದವನ್ನು ಮಾಡ್ಬೋದು. ಹೀಗೇನೆ ದಿನನಿತ್ಯನೂ ಒಂದೊಂದು ಅಮ್ಮನವ್ರಿಗೆ ಇಷ್ಟವಾದ ಪ್ರಸಾದವನ್ನು ಸಿದ್ಧತೆ ಮಾಡಿಕೊಂಡು ದಿನನಿತ್ಯನೂ ಪೂಜೆಯನ್ನು ಮಾಡಿಕೊಂಡು ಪುಸ್ತಕವನ್ನು ಓದಿ ಮಂಗಳಾರತಿಯನ್ನು ಮಾಡ್ಕೊಳ್ಳಿ. ಇದನ್ನೇ ನೀವು 9 ದಿವಸಗಳು ಕೂಡ ಮಾಡಬೇಕಾಗಿರುವಂಥದ್ದು. ಮುಂದಿನ ದಿನಗಳಲ್ಲಿ ದಿನ ದಿನ ಒಂದೊಂದು ದಿವಸದಲ್ಲೂ ಒಂದೊಂದು ವಿಶೇಷತೆ ಇರುತ್ತೆ. ಎಲ್ಲದರ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತಾ ಹೋಗ್ತೇನೆ. ಇವತ್ತು ನಾನು ನಿಮಗೆ ಸಂಪೂರ್ಣ ಪೂಜಾ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೇನೆ. ನೀವು ಇದಿಷ್ಟು ಸಿದ್ಧತೆ ಮಾಡ್ಕೊಳ್ಳಿ. ಇನ್ನು ಗೊಂಬೆಗಳು ಇಡುವಂಥದ್ದು ನಿಮಗೆ ಬಿಟ್ಟಿದ್ದದು. ಅಂದರೆ ಕೆಲವೊಬ್ಬರು ತುಂಬ ಗೊಂಬೆಗಳನ್ನ ಇಡ್ತಾರೆ, ಕೆಲವೊಬ್ರು ಇಷ್ಟನ್ನೇ ಇಡ್ತಾರೆ. ಹಾಗಾಗಿ ನಾನು ಏನು ಜೋಡಿಸ್ಕೊಂಡಿದ್ದೀನೋ ಅಷ್ಟರ ಮಟ್ಟಿಗೆ ತಿಳಿಸ್ಕೊಟ್ಟಿದ್ದೇನೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಮಾಹಿತಿ, ಅಮ್ಮನವರ ಪಕ್ಕದಲ್ಲಿರುವಂಥ ಕಾಯಿ ಆಗಿರ್ಬೋದು, ಮಡ್ಲಕ್ಕಿ ಆಗಿರ್ಬೋದು, ಎಲ್ಲವನ್ನೂ ಕೂಡ ಹಾಗೇ ಇಡಬೇಕಾಗುತ್ತದೆ. ಯಾವುದನ್ನು ಕೂಡ ನೀವು ತೆಗೆಯೋದಕ್ಕೆ ಹೋಗಬೇಡಿ. ಆದರೆ ಮಡ್ಲಕ್ಕಿಯಲ್ಲಿ ನಾವು ಏನೋ ಒಂದು ಬಾಳೆಹಣ್ಣು ಇಟ್ಟಿರ್ತೀವೋ ಅದು ಮಾತ್ರ ದಿನನಿತ್ಯ ಬದಲಾವಣೆ ಮಾಡಬೇಕು. ಎಲೆ ಅಡಿಕೆ ಬಾಳೆಹಣ್ಣು ಮಾತ್ರ ದಿನನಿತ್ಯನೂ ಬದಲಾವಣೆ ಮಾಡಬೇಕಾಗುತ್ತದೆ. ಅದಿಷ್ಟು ನಾವು ಗಮನದಲ್ಲಿಟ್ಕೊ. ಆದಷ್ಟು ಫ್ರೆಂಡ್ಸ್ ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you.